ಉಡುಪಿ ರಾಷ್ಟ್ರೀಯ ಹೆದ್ದಾರಿ 169A Indrali railway ಬ್ರಿಡ್ಜ್ನಲ್ಲಿ ಎರಡೂ ಬದಿಯಲ್ಲಿಯೂ ಕೂಡ ರಾಷ್ಟ್ರೀಯ ಲಾಂಛನವನ್ನು ಈ ಕೇಂದ್ರ ಸರ್ಕಾರದ ವತಿಯಿಂದ ಅಳವಡಿಸಲಾಗಿದೆ. ಯಾಕಂತ ಹೇಳಿದ್ರೆ, ಈ ಹೆದ್ದಾರಿಯಲ್ಲಿರುವಂಥದ್ದು ಈ ರಾಷ್ಟ್ರೀಯ ಲಾಂಛನ ಎಂಬುದು ಬಹಳಷ್ಟು ಒಂದು ಪ್ರಾಮುಖ್ಯವಾದದ್ದು. ಯಾಕಂದ್ರೆ ಅದರಲ್ಲಿ ಇರುವಂತಹ ನಾಲ್ಕು ಮುಖಗಳು, ಕುದುರೆಗಳ ಚಿತ್ರ, ಆನೆಗಳ ಚಿತ್ರ ಹಾಗೆ ಇದ್ದುಕೊಂಡು ನಮ್ಮ ರಾಷ್ಟ್ರಕ್ಕೆ ಒಂದು ಗೌರವ ತರುವಂತಹ ಒಂದು ಲಾಂಛನ. ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಈ ಲಾಂಛನಕ್ಕೆ ಒಂದು ವೈರ್ನಲ್ಲಿ ಕಟ್ಟಿದಂತಹ ಒಂದು ಬಂಧನದಲ್ಲಿ ಸಿಲುಕಿಸಿದಂತಹ ವೈರ್ನಲ್ಲಿ ಕಟ್ಟಿ ಹಾಕಿದ ರೀತಿಯಲ್ಲಿ ಕಂಡು ಬರ್ತದೆ. ಇದಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು. ಜಿಲ್ಲಾಡಳಿತವೋ, ನಗರಸಭೆಯೋ ಅಥವಾ ಜಿಲ್ಲಾಧಿಕಾರಿಯವರು ಇದನ್ನು ಸೂಕ್ತವಾಗಿ ಗಮನ ಅಥವಾ ಪ್ರಾಧಿಕಾರ, ಇದು ಹೈವೇ ಪ್ರಾಧಿಕಾರದವರು ಇದನ್ನು ಗಮನದಲ್ಲಿರಿಸಿಕೊಂಡು ಇದನ್ನು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕಂತ ಹೇಳಿದ್ರೆ, ಇದು ಇಡೀ ರಾಷ್ಟ್ರಕ್ಕೆ ಒಂದು ಅಗೌರವ ತರುವಂತಹ ಒಂದು ವಿಷಯವಾಗಿರುವುದರಿಂದ ಇದನ್ನು ಇಮಿಡಿಯೇಟ್ ತಕ್ಷಣ ಅದನ್ನು ರಾಷ್ಟ್ರೀಯ ಹೆದ್ದಾರಿ ಅವರು ನೋಡಿ ಇದನ್ನು ಬೇಕಾಗುವಂತಹ ಕ್ರಮವನ್ನು ಕೈಗೊಳ್ಳಬೇಕಂತೇಳಿ ನಾನು ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ತಿದ್ದೇನೆ.